Hi, good morning, welcome back to my YouTube channel. ಇದು ಬಂದುಬಿಟ್ಟು ಇವತ್ತು ಜ್ಯೋತಿ ಅಕ್ಕ ಮಕ್ಕಳಿದ್ರಲ್ವ ನೈಟು, ಸೊ ಹಾಗಾಗಿ ಬೆಳಗ್ಗೆನೇ ಬಿರಿಯಾನಿ ಮಾಡಿ ಏನಾದರೂ ಮಾಡೋಣ ಅಂದ್ಕೊಂಡೆ. ಬಟ್ ಅವರು ಬೇಡ, ಗೀ ರೈಸ್ ಮಾಡಿಬಿಟ್ಟು ಕಬಾಬ್ ಮತ್ತು ಚಿಕನ್ ಗ್ರೇವಿ ಮಾಡಿ ಅಂದರು ನಮ್ಮ ಹಸ್ಬೆಂಡು. ಸೊ ಹಾಗಾಗಿ ಅದನ್ನು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಗೀ ರೈಸ್ ಮತ್ತು ಗ್ರೇವಿ ಎಲ್ಲ ಮಾಡಿಬಿಟ್ಟು ಕಬಾಬಿಗೆ ಕಲಸಿ ಫ್ರಿಡ್ಜಲ್ಲಿ ಇಟ್ಬಿಟ್ಟು ರೆಡಿ ಆಗ್ಬಿಟ್ಟು ಬಂದ್ಬಿಡೋಣ ಅಂತ ಹೋಗಿದ್ದೆ. ರೆಡಿ ಆಗ್ಬಿಟ್ಟು ಬಂದು ಇವಾಗ ಊಟಕ್ಕೆ ಕೊಟ್ಬಿಟ್ಟು ಹೊರಡೋಣ, ಟೈಮ್ ಆಗೋಗುತ್ತೆ. ಇನ್ನು ಮೇಕಪ್ಪಿಗೆ ಬೇರೆ ಹೋಗಬೇಕಿತ್ತು. ಸೊ ಹಾಗಾಗಿ ಜಕ್ಕೂರು ಜಕ್ಕೂರಿಗೆ ಹೋಗಬೇಕಿತ್ತು. ಹಾಗಾಗಿ ರೆಡಿ ಆಗಿಬಿಟ್ಟು ಹೊರಡೋಣ ಅಂತ ಹೊರಡ್ತಾ ಇದ್ದೀನಿ. ಹಾಗೆ ಹುಡುಗರನ್ನ, ಜ್ಯೋತಿ ಅಕ್ಕ ಮಕ್ಕಳು ಬಂದಿರಲ್ವ, ಅವ್ರನ್ನ ಕರ್ಕೊಂಡೋಗಿ ಅವ್ರ ಮನೆ ಹತ್ರ ಬಿಟ್ಟು ಅಲ್ಲಿಂದ ಜ್ಯೋತಿ ಅಕ್ಕನ ಪಿಕ್ ಮಾಡ್ಕೊಂಡು ಹೋಗಬೇಕು. ಸೊ ಹಾಗಾಗಿ ಟ್ರೈನ್ ಬರೋಕ್ಕೂ ಮುಂಚೆನೇ ಬಾಗಿಲು ಹಾಕ್ಕೊಂಡು ಒಂದು ಗಂಟೆಯಿಂದ ಕಾಯಿಸ್ತಾ ಇದ್ದರು. ನಿಂತು ನಿಂತು ಸಾಕಾಯಿತು. ಜಕ್ಕೂರು ಕೆರೆ ಹತ್ರ ಇರೋದು ಇದು ರೈಲ್ವೆ ಟ್ರ್ಯಾಕು. ಸೊ ವೆಯ್ಟ್ ಮಾಡಿದ್ವಿ ತುಂಬ ಹೊತ್ತು. ಬಟ್ ಇನ್ನೂ ಟೈಮ್ ಇತ್ತಲ್ಲ, ಇನ್ನೂ ಹಾಫ್ ಆನ್ ಅವರ್ ಮುಂಚೆನೇ ಬಂದಿದ್ವಿ ಮ್ಯಾಮ್ ಹೇಳಿದ ಟೈಮಿಗಿಂತ. ಹೇರ್ ಸ್ಟೈಲಿಸ್ಟಾಗಿ ಹೋಗ್ತಾ ಇರೋದು ಇವತ್ತು ನಾನು ಆ್ಯಕ್ಚುಲಿ. ಇವ್ರ ಹತ್ರ ಬಂದ್ಬಿಟ್ಟು ಸರೋಜ ಮ್ಯಾಮ್ ಅಂತ. ಇವ್ರ ಹತ್ರ ಯಾವಾಗಲೂ ನಾನು ಹೇರ್ ಸ್ಟೈಲಿಸ್ಟಾಗಿ ವರ್ಕ್ ಮಾಡ್ತೀನಿ. ಆ್ಯಂಡ್ ತುಂಬ ಜನಕ್ಕೆ ಹೇರ್ ಸ್ಟೈಲಿಸ್ಟಾಗಿ ವರ್ಕ್ ಮಾಡ್ತಾಯಿದ್ದೀನಿ. ನನ್ನ ಮೇಕಪ್ ಜೊತೆಗೂ ಅವ್ರ ಜೊತೆಗೆ ಹೇರ್ ಸ್ಟೈಲ್ ಯಾರಿಗೆ ಬರಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಅವರೆಲ್ಲರಿಗೂ ರೆಫರ್ ಮಾಡ್ತಾರೆ ನನ್ನ ಹೇರ್ ಸ್ಟೈಲ್ಸ್ ಚೆನ್ನಾಗಿ ಬರುತ್ತೆ ಅಂತ. ಬಟ್ ನೀವು ನೋಡಿ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಅಟ್ಲೀಸ್ಟ್ ನನಗೂ ಒಂದು ಖುಷಿ ಆಗುತ್ತೆ ಅಲ್ವಾ. ಮ್ಯಾಮ್ ಟೂ ಓ ಕ್ಲಾಕ್ ಬರೋಕ್ಕೆ ಹೇಳಿದರು ಅಲ್ಲಿ ಲೊಕೇಶನ್ನಿಗೆ, ಬಟ್ ನಾವು ಒನ್ ತರ್ಟಿಗೆ ಬಂದುಬಿಟ್ವಿ. ಸೊ ಹಂಗಾಗಿ ಇನ್ನೇನು ಮಾಡೋದು ಅಂತ ಸ್ನ್ಯಾಕ್ಸ್ ತಂದು ತಿನ್ಕೊಂಡು ಕೂತಿದ್ವಿ.
ಏನಿದು? ಏನಪ್ಪ ಸ್ವೀಟ್ ಸ್ವೀಟ್ ಈ ಕಡೆ ಒಂಥರ ಸಾಲ್ಟು ಇದೆ.
ಏನು ಈ ಥರ ಇದೆ ಅದು? ಬಂತರ ಬನ್ನೆ ಒಳಗಡೆ ಸ್ವೀಟ್ ಇದೆ.
ಇನ್ನು ಹಾಗೆ ಅರುಂಧತಿ.
ಇಲ್ಲ, ತೆಗೆದಿಟ್ಟಿನ್ರಿ. ನಮ್ಮ ಮಕ್ಕಳ ಇದ್ರಾಗ ಇಟ್ಟಿನ್ರಿ. ಈಗ ಅಲ್ಲಿ ಅಲ್ಲಿ ಬಿಟ್ಟಿನ್ರಿ. ಅಲ್ಲಿ ಕ್ಯಾಪ್ಟನ್ ರೂಮಿಗೆ ಸ್ವಲ್ಪ ಮರ್ಯಾದೆ ಕೊಡ್ಬೇಕಂತೇಳಿ ಆ ನನಗೆ ಸುದೀಪ್ ಸರ್ ಎಲ್ಲ ಅಂದ್ರಲ್ರಿ, ಹಂಗೆ ಮಾಡಬಾರ್ದಂತ ಅನ್ ಅನಿಸ್ತು. ಅದಕ್ಕೆ ನಾನು ಇಲ್ಲೇ ಇಟ್ಕೊಳಕತ್ತೀನಿ, ಅಲ್ಲೇನು ಇಟ್ಟಿಲ್ರಿ.
ಒಳ್ಳೆಯದು. ಮುಂದಿನ ಕ್ಯಾಪ್ಟನ್ಗೆ ಇದು ಕೊಡಬೇಕಾದ ಜವಾಬ್ದಾರಿ.
ಮ್ಯಾಮ್ ಬಂದು ಕಾಲ್ ಮಾಡಿದ್ರು ಅಂತ ಟೂ ಕಿಲೋಮೀಟರ್ ಹಿಂದೆ ಹೋಗಿ ಕೂತಿದ್ವಿ ನಾವು. ಸೊ ವಾಪಸ್ ಅಲ್ಲಿಗೆ ಬಂದ್ವಿ.
ನಾನು ಏನು? ಸ್ಟ್ರೇಟ್ ಕೂತ್ಕೊಳ್ಳಿ ಸ್ವಲ್ಪ, ಒಂದು ನಿಮಿಷ.
ಸರೋಜ ಮ್ಯಾಮ್ ಆ್ಯಕ್ಚುಲಿ ನಾವು ಏನೇ ಮಾಡಿದ್ರು ಅವರು ಈ ಥರ ಅಲ್ಲ ಈ ಥರ ಮಾಡು ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಹೇರ್ ಸ್ಟೈಲು ಅಷ್ಟೇ, ಈ ಥರ ಹಾಕಿ ಇವ್ರಿಗೆ ಚೆನ್ನಾಗಿರುತ್ತೆ ಅಂತ. ಸೊ ಫ್ರಂಟ್ ಹೇರ್ ಸ್ಟೈಲ್ ಇವ್ರಿಗೆ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಇವತ್ತು ಅಂದ್ಬಿಟ್ಟು ಫ್ರಂಟ್ ಹೇರ್ ಸ್ಟೈಲ್ ಮಾಡಿಬಿಟ್ಟು ಬ್ಯಾಕ್ ಸೈಡ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಹೇಳಿದ್ರು. ಸೊ ನಾನು ಈ ಥರ ಹೇರ್ ಸ್ಟೈಲ್ ಮಾಡ್ತಾಯಿದ್ದೀನಿ ಇವ್ರಿಗೆ.
చేసుకున్నాను అనుకో ఉండేవాడు.
ಹ್ಞೂ ಯಾರು చేసుకున్నా ಯಾರು చేసుకున్నా?
నా పెండ్ల చూసేసి ఎలా నా పెండ్లావిడ చూసేసి చేసి ఇస్తారేమో అడుగు, ఇస్తారేమో అడుగు అంట.
ಹ್ಞೂ ಯಾರು ఇచ్చారంటే?
ఏమో వాళ్ళు అడుగులే, ఈడు వాడు ఇష్టం కొడతా ఉండింది. నా పెండ్ల చూసేసి జలేసి తిన్నా ఒకటికే బుడ్ బుడ్డుగా ఉండే కదా తెల్లగా.
ಹ್ಞೂ ಹ್ಞೂ.
ಸರೋಜ ಮ್ಯಾಮ್ ಆ್ಯಕ್ಚುಲಿ ಮೇಕಪ್ ಮಾಡ್ಕೊತಾರೆ. ಜಸ್ಟ್ ನಾವು ಅವ್ರಿಗೆ ಹೇರ್ ಸ್ಟೈಲ್ ಆರ್ಟಿಸ್ಟಾಗಿ ಅಷ್ಟೇ ಹೋಗೋದು. ಸೊ ಹೇರ್ ಸ್ಟೈಲಿಸ್ಟ್ ಮಾತ್ರ ನಮ್ಮ ಕರೆಸ್ಕೊತಾರೆ. ಮೇಕಪ್ ಅವ್ರು ಆ್ಯಕ್ಚುಲಿ ಯಾರ ಕೈಯಲ್ಲೂ ಮುಟ್ಸಲ್ಲ. ಯಾರೇ ಆದರೂ ಅಷ್ಟೇ, ನಾವಾದರೂ ಅಷ್ಟೇ, ಬೇರೆಯವರಾದರೂ ಅಷ್ಟೇ, ಅವ್ರ ಕ್ಲೈಂಟ್ನ ಬೇರೆಯವ್ರಿಗೆ ಕೊಡಲ್ಲ.
ఇది అయిపోయా సీరియస్
ಅವ್ರ ಮನೇಲಿ ಮೇಲೆ ಟೆರೆಸಲ್ಲಿ ತುಂಬ ಚೆನ್ನಾಗಿತ್ತು. ಸೊ ಫೋಟೋಶೂಟ್ ಮಾಡ್ಕೊಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ಕ್ಲೈಂಟ್ದು ಫೋಟೋಶೂಟ್ ಮಾಡೋಕೆ ಹೋಗ್ತಾ ಇದ್ದೀವಿ ಮೇಲೆ. ಟರ್ನ್ ಫುಲ್ ರೌಂಡ್ ಹಾಕಿ.
Thank you.
ಬಿಡಿ, ಸ್ಮೈಲ್ ಇದೆ.
ನಾನೇ ಬೇಡ ಅಂತ ಹೇಳ್ದೆ.
ಯಾ, ಹಲ್ ಬಿಡಿ, ಹಲ್ ಬಿಡಿ, ಚೆನ್ನಾಗಿದೆ. ಏ, ನಾವಿಬ್ರು ಆ ಮಿರರಲ್ಲಿ ಕಾಣಿಸ್ತಾ ಇದೀವಿ. ಹಿಡ್ದಿದ್ದು ಹಿಡ್ದಿದ್ದೆ.
ನಾ ಅದಕ್ಕೆ ಅಲ್ಲಿ ಕಾಣಿಸ್ದೇ ಇರೋ ಥರ ಮಾಡ್ತಾ ಇದ್ದೀನಿ.
ಅಯ್ಯೋ ಥೂ, ನೋಡೇ ಇಲ್ಲ ನಾನು. ಓ ಮೈ ಗಾಡ್. ಸ್ಟ್ರೈಟ್ ಇಡಿ ತಲೆ. ಹ್ಮ್ ಹ್ಮ್ ಬನ್ನಿ ಬನ್ನಿ, ಆಗುತ್ತೆ ಬಾ.
ಹೋಗ್ಬೋದಾ? ಮ್ಯಾಮ್ ಯಾರ್ದೋ ಮನೆಯಲ್ಲಿ ಸ್ಯಾರಿ ಡ್ರೇಪಿಂಗ್ ಕ್ಲಾಸಸ್ ತೊಗೊಂಡಿದ್ದೀನಿ ಅಂದರು. ಸೊ ಇವಾಗ ನಾವು ಅವ್ರ ಮನೆಗೆ ಹೋಗಿ ಸ್ಟೇ ಆಗೋದಲ್ವ, ಮಾರ್ನಿಂಗ್ ಮತ್ತೆ ಮೇಕಪ್ ಇದೆ. ಸೊ ಹಾಗಾಗಿ ಸುಮ್ಮನೆ ಮತ್ತೆ ಹೋಗಿ ಬರೋಕ್ಕಾಗಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡಿದ್ವಿ ನಾವು ಅಲ್ಲೇ.
ದಿನ ಎದುರುಗಡೆ ಇದ್ದಾರೆ, ಬಂದು ಉಗ್ಸ್ಬಿಟ್ಟು ಹೋಗ್ತಾರೆ ಆ ಕಡೆಗೆ.
ಅವ್ರ ಮನೇಲಿ ಇದನ್ನ ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಆಂಟಿ ಇವಾಗ ಹಿಂದೆ ನೋಡಿದ್ರಿ ಅಲ್ಲ, ಅವರಂತೂ ಎಷ್ಟು ಕ್ಯೂಟ್ ಅಂದರೆ ಅಷ್ಟು ಕ್ಯೂಟ್, ಎಷ್ಟು ಕೇರ್ ಮಾಡ್ತಾರೆ ಗೊತ್ತಾ, ಒಳಗೆ ಬನ್ನಿ ಒಳಗೆ ಬನ್ನಿ ಅಂತ ಇದ್ದರು.
ಜೊತೆ ಕೊಟ್ಟಿರ್ಬೋದಾ ಇದನ್ನು ಅಂತ.
ಫಸ್ಟು ಕೊಟ್ಟರೆ ಪಾಯಸ ಖಾಲಿ ಮಾಡು, ಆಮೇಲೆ ಯೋಚನೆ ಮಾಡಿ ಅಂತೆ. ಮ್ಯಾಮ್ ಎಷ್ಟು ಕ್ಲಾಸ್ ಮಾಡೋಕ್ಕೆ ಹೋಗಿದ್ದಾರೆ, ನಾನು ಇನ್ನೇನು ಮಾಡಲಿ ಅಂತ ಇಲ್ಲೇ ವೀಡಿಯೋ ಎಡಿಟ್ ಮಾಡೋಣ ಅಂತ ತಿರುಗ್ತಾ ಇದ್ದೀನಿ, ವೀಡಿಯೋ ಎಡಿಟ್ ಮಾಡಿಕೊಂಡು. ಆ್ಯಕ್ಚುಲಿ ಇಲ್ಲಿ ಪ್ಲೇಸ್ ತುಂಬ ಚೆನ್ನಾಗಿದೆ. ಮ್ಯಾಮ್ ವಾಶ್ರೂಮ್ಗೆ ಹೋಗಿದ್ದಾರೆ.
ಮುಂದಿನ ವಾರ ಇಷ್ಟು ದಿನಕ್ಕೆ ಯೂಟ್ಯೂಬಲ್ಲಿ ಬರಲಿ ಆಂಟಿ ಅವರು ಅಂತ.
ಇದ್ರಲ್ಲ.
ಎಡಿಟ್ ಮಾಡೋಕೆ ಟೈಮ್ ಇರಲ್ಲ, ಒಂದು ವಾರ ಆಗುತ್ತೆ.
ಆಂಟಿ ಅಂತೂ ಏನು ಮಾಡಿದ್ರು ಬಿಟ್ಟಿಲ್ಲ, ಅವರು ಅಡುಗೆ ಮಾಡಿಬಿಟ್ಟು ಊಟ ಬಡಿಸಿದ್ರು. ಎಲ್ಲರೂ ಅಲ್ಲೇ ಊಟ ಮಾಡಿಕೊಂಡು ಮ್ಯಾಮ್ ಮನೆಗೆ ಸ್ಟೇ ಆಗೋಣ ಅಂತ ಹೋಗ್ತಾ ಇದ್ದೀವಿ ಇವಾಗ.
ನೈಟಲ್ಲಿ ಬಿಟ್ಬಿಟ್ಟು ಕಳಿಸ್ತೀನಿ.
ಸರ್ ಕೆಳಗೆ ಹೋಗ್ತಾರೆ ಬಾ, ಬೀಗ ಹಾಕೋ ಬರ್ತಾರೆ. ಚಾರ್ಜ್ ಇದೆ ಜೋ, ನೀನು ಹಾಕೋ, ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಹಾಕ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, bye, love you all. And ಈ ವಿಡಿಯೋ ಇಷ್ಟ ಆಗಿದರೆ ಶೇರ್, ಲೈಕ್, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆ್ಯಂಡ್ ಬೆಲ್ ಐಕಾನ್ ಒತ್ತಿ.